ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to My Study Starters YouTube channel. So ಇಲ್ಲಿ Central Board of Secondary Education, so ಇದು ಈ ಕಡೆಯಿಂದ ಏನೈತಿ, CTETಯನ್ನು ಎಕ್ಸಾಮ್ ಡೇಟ್ ಹಾಗೂ ಹಾಲ್ ಟಿಕೆಟನ್ನು ಈಗ ಬಿಟ್ಟಿರ್ತಾರೆ. ಸೊ ಆ ಥರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರ್ತೀನಿ. ಸೊ ಇಲ್ಲಿ ಎಕ್ಸಾಮ್ ಡೇಟ್ಗಳನ್ನ ನೋಡೋದಾದ್ರೆ ಇಲ್ಲಿ 7ನೇ ತಾರೀಕು ಹಾಗೂ 8ನೇ ತಾರೀಕು ಇಲ್ಲಿ ಎಕ್ಸಾಮ್ಗಳ ಇರ್ತಾವೆ. ಸೊ ಟೈಮಿಂಗ್ ಬಂದು ನೋಡ್ಬೋದು, ಇಲ್ಲಿ 9 ಗಂಟೆಯಿಂದ, 9:30ರಿಂದ 12 ಗಂಟೆ ಹಾಗೂ ಮಧ್ಯಾಹ್ನ 2:30ರಿಂದ ಸಾಯಂಕಾಲ 5 ಗಂಟೆವರೆಗೆ ಇದಿರ್ತದೆ ಎಕ್ಸಾಮ. ಸೊ ಇಲ್ಲಿ ಟೋಟಲ 2.5 ತಾಸಿನ ಇವ ಎಕ್ಸಾಮ್ ಇರ್ತಾವೆ. ಇಲ್ಲಿ ಟೋಟಲ ಇಂಡಿಯಾದಾಗಿದೆ ಟೋಟಲ 140 ಸಿಟಿಗಳಲ್ಲಿ ಇದ ಇರ್ತದೆ. ಈ CTET ಅನ್ನ ಇದನ್ನ ಸೆಂಟ್ರಲ್ ಕಡೆಯಿಂದ ಕಂಡಕ್ಟ್ ಮಾಡ್ಲಾಗ್ತದ ನೋಡ್ರಿ ಇಲ್ಲಿ. ಇಲ್ಲಿ ಹಾಗೆ ಇನ್ನೊಂದು ಇನ್ಫಾರ್ಮೇಷನ್ ಅದ. ಇಲ್ಲಿ ಇದು ಪೇಪರ್ ಏನೈತಿ, ಸೆಂಟ್ರಲ್ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಆಗಿರ್ತದೆ. ಸೊ ಸುಮಾರು 25 ಲಕ್ಷಕ್ಕಿಂತ ಹೆಚ್ಚಿನ ಜನ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಇಲ್ಲಿ 7ನೇ ತಾರೀಕು ಹಾಗೂ 8ನೇ ತಾರೀಕು, ಅಂದ್ರೆ ಶನಿವಾರ ಮತ್ತು ರವಿವಾರ ಈ ಎಕ್ಸಾಮ್ ಇರ್ತದೆ. ಈಗಾಗಲೇ ಈ ಅಡ್ಮಿಟ್ ಕಾರ್ಡ್ನ ಡೌನ್ಲೋಡ್ ಲಿಂಕನ್ನು ಇಲ್ಲಿ ಬಿಟ್ಟಿರ್ತಾರೆ. ಲಿಂಕನ್ನು ಇಲ್ಲಿ ನೋಡ್ಬೋದು ನೀವು. ಈ ಲಿಂಕ ಡಿಸ್ಕ್ರಿಪ್ಷನಲ್ಲಿ ಇರ್ತೈತಿ, ಚೆಕ್ ಮಾಡ್ಕೊರಿ. ಹಾಗೆ ಇಲ್ಲಿ ಕರ್ನಾಟಕ ರಾಜ್ಯದಾಗ ಕರ್ನಾಟಕ TET ಇದೇನು ನಡೆಸ್ತಾರಲ್ಲ, ಸೊ ಇದೇ ಸೇಮ ಸೆಂಟ್ರಲ್ದಾಗ ನಡೆಸ್ತಾರೆ. ಸೊ ಈ ಸೆಂಟ್ರಲ್ದಾಗ ನಡೆಸೋದೇನೈತಿ, ಇದು ಭಾರತದಲ್ಲಿನ ಕೇಂದ್ರೀಯ ವಿದ್ಯಾಲಯಗಳು ಹಾಗೂ ನವೋದಯ ವಿಶ್ವವಿದ್ಯಾಲಯಗಳ ಸೇರಿದಂತೆ UKN teachers ಎಕ್ಸಾಮ್ಸ್ಗಳನ್ನ ಕರೀತಾರಲ್ಲ, ಸೊ ಅದಕ್ಕೆ ಇದೇನೈತಿ, CTET ಬೇಕಾಗ್ತದೆ. ಕರ್ನಾಟಕದಾಗ ಏನೈತಿ, ಇಲ್ಲಿ ಕರ್ನಾಟಕ TET ಇದು ಬೇಕಾಗ್ತದೆ. ಇಲ್ಲಿ ಸೆಂಟ್ರಲ್ಕ ಇದು CTET ಬೇಕಾಗ್ತದೆ. ಹಾಗೆ ಈ CTETಯಲ್ಲಿ ಪಾಸ್ ಆದರೆ ಏನೈತಿ, ಇಲ್ಲಿ ಕರ್ನಾಟಕ ರಾಜ್ಯದಾಗ ನಡೆಸುವಂಥ ಈ GPSTR, ಈ TGT ಹಾಗೂ PGT ಈ ಶಿಕ್ಷಕರ ನೇಮಕಾತಿಗಳಿಗೆ ಸಹ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ. ಬಟ್ ಈ CTET ಒಳಗೆ ಪಾಸ್ ಆಗಿದ್ರೆ, ಕರ್ನಾಟಕದಲ್ಲಿ ನಡೆಸೋದು ಅದು ಪಾಸ್ ಆಗಿದ್ರೆ ನಡೀತದ. ಸೊ ಒಂದು ವೇಳೆ ಅಲ್ಲಿ ಪಾಸ್ ಆಗಲಿಲ್ಲ, ಇಲ್ಲಿ ಪಾಸ್ ಆಗಿದ್ರು ಕೂಡ ನೀವು ಈ ಎಕ್ಸಾಮ್ಗಳಿಗೆ ನೀವು ಅಪ್ಲಿಕೇಶನ್ನ ಸಲ್ಲಿಸ್ಬೋದು. ಸೊ ಇದಿಷ್ಟು ಆಗಿತ್ತು ಮಾಹಿತಿ. ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you so much.